ಕಾವ್ಯಗಳು, ಶಾಸ್ತ್ರಗಳು, ವ್ಯಾಕರಣಗಳು, ಪುರಾಣಗಳು, ಇತಿಹಾಸಗಳು ಎಲ್ಲವುದನ್ನು ಕಲಿಸ್ಬಿಡ್ತಾರೆ. ಹಾಗೆ ವೇದ ಅಧ್ಯಯನವನ್ನು ಕೂಡ ಸಾಂಗೋಪಾಂಗವಾಗಿ ಮಾಡಿಸ್ತಾನೆ. ಅಪ್ಪ ಮಾರ್ಕಂಡೇಯನಿಗೆ ಹೇಳ್ತಾರೆ, ಮಗು ನೀನು ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ಶಾಸ್ತ್ರಗಳನ್ನು ಕಲ್ತ್ಕೊಂಡ್ಬಿಟ್ಟಿದ್ದೆ ಪುಟ್ಟ, ಜ್ಞಾನಿಗಳಿಗೆ ಗೌರವಾದರಗಳನ್ನ ತೋರಿಸೋದನ್ನು ಕಲ್ತ್ಕೋ, ಅವರ ಆಶೀರ್ವಾದವನ್ನು ಪಡೆಯಪ್ಪ, ಇದರಿಂದ ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾನೆ. ಮಾರ್ಕಂಡೇಯನು ಅಷ್ಟೇ ಅಪ್ಪನ ಮಾತಿಗೆ ಪ್ರತಿ ಹೇಳ್ದಲೆ ಆಯ್ತಪ್ಪ ನಾನು ಹಾಗೇ ನಡ್ಕೊಳ್ತೀನಿ ಅಂತ ವಿದ್ಯಾವಿನಯ ಸಂಪನ್ನನಾಗಿ ನಡ್ಕೊಳ್ತಾ ಹೋಗ್ತಾನೆ. ಗುರು ಹಿರಿಯರನ್ನ ಕಂಡ್ರೆ ಭಕ್ತಿ ಭಾವ ಇರುತ್ತೆ, ದೈವ ನಿಷ್ಠೆ ಇರುತ್ತೆ, ಶ್ರದ್ಧೆ ಇರುತ್ತೆ, ಹೇಳಿದ ಕೆಲಸವನ್ನು ಚಾಚು ತಪ್ಪದಲೇ ಮಾಡುವಂಥ ಉತ್ತಮವಾದ ಗುಣ, ಪ್ರತಿಯೊಂದು ಒಳ್ಳೆಯ ಗುಣಗಳು ಮಾರ್ಕಂಡೇಯನಲ್ಲಿ ನೆಲೆಯಾಗ್ಬಿಟ್ಟಿರುತ್ತೆ. ಹೀಗೆ ಅಂಥ ಮಗು ನಿನ್ನ ಹದಿನಾರು ವರ್ಷಕ್ಕೆ ಸತ್ತೋಗುತ್ತೆ ಅಂದರೆ ಯಾವ ತಂದೆ ತಾಯಿಗಳಿಗೆ ತಾನೇ ಬೇಜಾರಾಗಲ್ಲ ಹೇಳಿ ಬಂಧುಗಳೇ. ನೋಡ್ತಾ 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 ಹದಿನೈದು ಸಂವತ್ಸರ ಕಳೆದೇ ಹೋಗುತ್ತೆ. ಆಗ ಹುಟ್ಟಿದ ಹಬ್ಬ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ ತಂದೆ ತಾಯಿಗಳು. ಈ ಸಮಾರಂಭಕ್ಕೆ ಋಷಿ ಮುನಿಗಳನ್ನ ಕರೀತಾರೆ, ಜ್ಞಾನಿಗಳನ್ನ ಆಹ್ವಾನ ಮಾಡ್ತಾರೆ. ಹಾಗೆ ಬಂದಂಥ ಎಲ್ಲ ಅತಿಥಿಗಳನ್ನು ಉತ್ತಮವಾಗಿ ಸತ್ಕರಿಸ್ತಾರೆ. ಮಾರ್ಕಂಡೇಯ ಪ್ರತಿಯೊಬ್ರಿಗೂ, ಹಿರಿಯರಿಗೆ, ಜ್ಞಾನಿಗಳಿಗೆ, ಬಂದಿದ್ದವ್ರು ಎಲ್ರಿಗೂ ನಮಸ್ಕಾರ ಮಾಡ್ತಾ ಇರ್ತಾರೆ. ಎಲ್ಲರಿಗೂ ನಮಸ್ಕಾರ ಮಾಡ್ತಾರೆ, ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ದೀರ್ಘಾಯುಷ್ಯನಾಗಪ್ಪ, ದೀರ್ಘಾಯುಷ್ಯವಂತನಾಗಪ್ಪ ಅಂತ ಆಶೀರ್ವಾದ ಮಾಡ್ತಾರೆ. ಇನ್ನು ವಸಿಷ್ಠರು ಬಂದಿರ್ತಾರೆ ಅಲ್ಲಿಗೆ. ವಸಿಷ್ಠರ ಪಾದ ಮುಟ್ಟಿ ನಮಸ್ಕರಿಸೋಕೆ ಹೋದಾಗ ಅವರು ತಡೆದು ಬಿಡ್ತಾರೆ. ಎಲ್ರಿಗೂ ಆಶ್ಚರ್ಯ ಆಗೋಗುತ್ತೆ. ಯಾಕೆ ಯಾಕೆ ಅಂತ ಕೇಳ್ತಾರೆ. ಆಗ ವಸಿಷ್ಠರು ಹೇಳ್ತಾರೆ, ಈ ಬಾಲಕ ಇನ್ನು ಕೆಲವೇ ದಿನಗಳಲ್ಲಿ ಮರಣ ಹೊಂದ್ತಾನೆ, ನಾನು ದೀರ್ಘಾಯುವಾಗಪ್ಪ ಅಂತ ನಾನು ಹೇಗಪ್ಪ ಆಶೀರ್ವಾದ ಮಾಡಲಿ? ಇವನ ಆಯುಷ್ಯ ಇರೋದೇ ಹದಿನಾರೇ ವರ್ಷ, ಇನ್ನೊಂದು ವರ್ಷ ಮಾತ್ರ ಇವನ ಆಯುಷ್ಯ ಇರೋದು, ಅದು ಪರಮೇಶ್ವರನ ಸಂಕಲ್ಪ, ನಾನೀಗ ಹೇಗೆ ಆಶೀರ್ವಾದ ಮಾಡಲಿ ಅಂತ ವಸಿಷ್ಠರು ಹೇಳ್ತಾರೆ. ಆಗ ಅಲ್ಲಿಗೆ ಬಂದ ಋಷಿಮುನಿಗಳೆಲ್ಲ ದೀರ್ಘಾಯುವಂತನಾಗಪ್ಪ, ಸುಖವಾಗಿ ಸಂತೋಷವಾಗಿ ಬಾಳಪ್ಪ ಅಂತ ಆಶೀರ್ವಾದ ಮಾಡಿರ್ತಾರಲ್ಲ ಅವರು, ಅಯ್ಯೋ ಹಾಗಾದ್ರೆ ನಮ್ಮ ಮಾತು ಸುಳ್ಳಾಯ್ತಾ, ನಾವು ಆಶೀರ್ವಾದ ಮಾಡಿದೀವಲ್ಲ ದೀರ್ಘಾಯುವಾಗಪ್ಪ ಅಂತ, ನಮ್ಮ ಮಾತು ಸುಳ್ಳಾಯ್ತಾ ಅಂತ ಅವ್ರ ಮನ್ಸಿಗೆ ನೋವಾಗುತ್ತೆ. ಆಗ ಎಲ್ಲರೂ ಕೇಳ್ತಾರೆ, ಇದಕ್ಕೆ ಬೇರೆ ಪರಿಹಾರವೇನು ಇಲ್ವೇನು ವಸಿಷ್ಠ ಭಾನು ಮಹರ್ಷಿಗಳೇ ಅಂತ ಕೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಬನ್ನಿ ಬನ್ನಿ ಒಂದು ಕೆಲಸ ಮಾಡೋಣ, ನಾವೆಲ್ಲರೂ ಮಾರ್ಕಂಡೇಯನ ಕರ್ಕೊಂಡು ಬ್ರಹ್ಮದೇವನ ಹತ್ರಕ್ಕೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಆ ಬ್ರಹ್ಮಲೋಕಕ್ಕೆ ಎಲ್ಲರೂ ಪಾದಾರ್ಪಣೆ ಮಾಡ್ತಾರೆ. ಆ ಬ್ರಹ್ಮದೇವನಿಗಂತೂ ಈ ಎಲ್ಲ ಋಷಿಗಳು ಬಂದಿರ್ತಾರಲ್ಲ, ತುಂಬ ಖುಷಿಯಾಗೋಗುತ್ತೆ. ಮತ್ತು ಈ ತೇಜಸ್ವಿಯಾದ ಬಾಲಕ ಇರ್ತಾನಲ್ಲ, ಅವನಷ್ಟು ತೇಜಸ್ವಂತನಾಗಿರ್ತಾನೆ. ಯಾಕಷ್ಟು ತೇಜಸ್ಸಾಗಿರ್ತಾನೆ ಹೇಳಿ ನೋಡೋಣ. ಎನ್ ಅವನು ಯಾವ್ದಾದ್ರು ಒಂದು ತಪ್ಪು ಕೆಲಸ ಮಾಡಿರ್ತಾನ? ಒಂದು ತಪ್ಪು ಕೆಲಸ ಮಾಡೋದಿಲ್ಲ, ತಪ್ಪಾಗಿ ನಡ್.